ವಿಶ್ವಪ್ರವಾದಿ ಮೊಹಮ್ಮದ್ ಪೈಗಂಬರ್ ರವರ 1499ನೇ ಜನ್ಮ ದಿನಾಚರಣೆಯ ಅಂಗವಾಗಿ ನಾಪೋಕ್ಲು ವಿಭಾಗದ ವಿವಿಧ ಮಸೀದಿ, ಮದರಸ, ದರ್ಗಾಗಳು ದೀಪಾಲಂಕಾರದಿಂದ ಕಂಗೊಳಿಸುತ್ತಿದೆ. ಸೆಪ್ಟೆಂಬರ್ 16 ಸೋಮವಾರ ನಾಪೋಕ್ಲು ವಿಭಾಗದಲ್ಲಿ ಮುಸಲ್ಮಾನ ಬಾಂಧವರು ವಿಜೃಂಭಣೆಯಿಂದ ಪ್ರವಾದಿಯವರ ಜನ್ಮದಿನವನ್ನು ಆಚರಿಸಲಿದ್ದಾರೆ. ನಾಪೋಕ್ಲು ವಿಭಾಗದಲ್ಲಿರುವ ವಿವಿಧ ಜಮಾತಿಗೆ ಒಳಪಟ್ಟ ಮಸೀದಿ, ಮದರಸ, ದರ್ಗಾಗಳನ್ನು ದೀಪಾಲಂಕಾರದಿಂದ ಅಲಂಕರಿಸಿ ಮದರಸ ವಿದ್ಯಾರ್ಥಿಗಳ, ಹಳೆ ವಿದ್ಯಾರ್ಥಿಗಳ, ಹಿರಿಯರ, ದರ್ಸ್ ಮುತಹಲ್ಲಿಂಗಳ ಕಲಾ ಸಾಹಿತ್ಯ ಸಂಭ್ರಮ, ಪುಟಾಣಿ ಮಕ್ಕಳ ದಫ್ ಪ್ರದರ್ಶನ, ಸ್ಕೌಟ್ಸ್ ಸೇರಿದಂತೆ ವಿವಿಧ ಸ್ಪರ್ಧಾ ಕಾರ್ಯಕ್ರಮಗಳನ್ನು ಆಯೋಜಿಸಿ ಸಂಭ್ರಮದಿಂದ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ರವರ ಜನ್ಮದಿನ ಆಚರಿಸಲು ತೀರ್ಮಾನಿಸಲಾಗಿದೆ. ನಾಪೋಕ್ಲು ಪಟ್ಟಣದ ಮೊಹಿಯುದ್ದೀನ್ ಜುಮಾ ಮಸೀದಿ, ಹಳೆ ತಾಲೂಕು ಜುಮಾ ಮಸೀದಿ, ಕೊಟ್ಟಮುಡಿ ಜುಮಾ ಮಸೀದಿ, ಚೆರಿಯಪರಂಬು ದರ್ಗಾ ಜುಮಾ ಮಸೀದಿ, ಕೊಟ್ಟಮುಡಿ ಮರ್ಕಜ್ ಮಸೀದಿ, ಹೊದವಾಡ ಆಜಾದ್ ನಗರ ಜುಮಾ ಮಸೀದಿ, ಎಮ್ಮೆಮಾಡು ದರ್ಗಾ ಜುಮಾ ಮಸೀದಿ, ಕಲ್ಲುಮುಟ್ಟೆ ಜುಮಾ ಮಸೀದಿ, ಕೊಳಕೇರಿ ಜುಮಾ ಮಸೀದಿ, ಪಡಿಯಾಣಿ ಜುಮಾ ಮಸೀದಿ, ಕುಂಜಿಲ ಜುಮಾ ಮಸೀದಿಗಳು ಸೇರಿದಂತೆ ವ್ಯಾಪ್ತಿಯ ಎಲ್ಲ ಮಸೀದಿ, ಮದರಸ, ದರ್ಗಾಗಳು ದೀಪಾಲಂಕಾರದಿಂದ ಅಲಂಕೃತಗೊಂಡು ನೋಡುಗರ ಮನಸೆಳೆಯುತ್ತಿದೆ. ಸೆಪ್ಟೆಂಬರ್ 16ರಂದು ನಾಪೋಕ್ಲು ವ್ಯಾಪ್ತಿಯಲ್ಲಿರುವ ವಿವಿಧ ಜಮಾತ್ನ ಮಸೀದಿಗಳಲ್ಲಿ ಮೌಲೂದ್ ಪಾರಾಯಣ, ವಿಶೇಷ ಪ್ರಾರ್ಥನೆ ಸೇರಿದಂತೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಸಂದೇಶಗಳನ್ನು ಸಾರುವ ಮೆರವಣಿಗೆ ಹಾಗೂ ವಿವಿಧ ಕಾರ್ಯಕ್ರಮಗಳು ಜರುಗಲಿದೆ.